ಹರೇ ಕೃಷ್ಣ, ಜೈ ಗೋಮಾತಾ, ಜೈ ಗೋಪಾಲ್. ಓಮಜ್ಞಾನತಿಮಿರಂಧಸ್ಯ ಜ್ಞಾನಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಗೋಮಾತಾ ಕೀ ಜೈ, ಪಿತೃಪಕ್ಷ ಕೀ ಜೈ. ನಾವೆಲ್ಲರೂ ಇವತ್ತಿನಿಂದ 18 ತಾರೀಕಿನಿಂದ ಸೆಪ್ಟೆಂಬರ್ 18ರಿಂದ ಅಕ್ಟೋಬರ್ 2ರ ತನಕ ಪಿತೃಪಕ್ಷ ಅಂತ ಹೇಳ್ತೇವೆ. ಈ ಪಿತೃಪಕ್ಷದ ಮಹತ್ವ ಏನಂತ ಹೇಳಿದರೆ, ದೇವತಾ ಕಾರ್ಯ ಮತ್ತು ಪಿತೃ ಕಾರ್ಯ ಎರಡು ಕಾರ್ಯ ಇದೆ. ಆ ಶಾಸ್ತ್ರದಲ್ಲಿ ಹೇಳಿದೆ, ಆಚಾರ್ಯರೆಲ್ಲ ಹೇಳ್ತಾರೆ, ಸಾಧು ಸಂತರು ಹೇಳ್ತಾರೆ, ದೇವತಾ ಕಾರ್ಯಗಳನ್ನು ಮಾಡದಿದ್ರೂ ಅಷ್ಟೇನು ತೊಂದರೆ ಇಲ್ಲ, ಮಾಡಬೇಕು, ಮಾಡದಿದ್ರೂ ಅಷ್ಟೇನು ತೊಂದರೆ ಇಲ್ಲ. ಆದರೆ ಪಿತೃ ಕಾರ್ಯವಂತೂ ಕಂಪಲ್ಸರಿ ಹೇಳಿದೆ. ಅದಕ್ಕೋಸ್ಕರ ಈ 15 ದಿವಸದ ಪಿತೃಪಕ್ಷವನ್ನು ಹೇಳಿದ್ದಾರೆ. ಈ ಪಿತೃಪಕ್ಷದನ್ನು ಮಾಡದಿದ್ದ ಕಾರಣ ನಮ್ಮ ಸನಾತನ ಧರ್ಮೀಯರಿಗೆ ತುಂಬ, ಎಲ್ರಿಗೆ ಇಡೀ ವಿಶ್ವದಲ್ಲಿ ಎಲ್ರಿಗೂ ಸಮಸ್ಯೆ ಬರ್ತಾ ಇದೆ. ಮನೆಯಲ್ಲಿ ಎಲ್ಲ ಕಲಹ, ಮಕ್ಕಳಾಗದಿರುವುದು, ಮದುವೆ ಆಗದಿರುವುದು, ಅಥವಾ ಕುಟುಂಬ ಕಲಹ, ಕುಟುಂಬ ದೋಷ, ಆ ದೋಷ, ಈ ದೋಷ, ಪಿತೃದೋಷ, ಪ್ರೇತ ದೋಷ, ಎಲ್ಲ ದೋಷಗಳಿವೆ. ಮತ್ತು ಯಾವುದೇ ಕಾರ್ಯದಲ್ಲಿ ಅಡಚಣೆ, ಸಮಸ್ಯೆಗಳು, ಇದೆಲ್ಲದಕ್ಕೆ ಮೂಲ ಕಾರಣ ಏನಂತ ಹೇಳಿದರೆ ಪಿತೃಗಳು ಅಸಂತುಷ್ಟರಿದ್ದಾರೆ. ಆದ್ದರಿಂದ ಪಿತೃ ಕಾರ್ಯವನ್ನು ನಾವು ಮಾಡ್ತಾ ಇಲ್ಲ. ಪಿತೃರಿಗೆ ನಾವು ಪಿತೃರು ಸಂತುಷ್ಟರಾಗುವಂಥ ಕಾರ್ಯವನ್ನು, ಧರ್ಮ ಮಾರ್ಗವನ್ನು ನಾವು ಮಾಡ್ತಾ ಇಲ್ಲ. ಆದ್ದರಿಂದ ಪಿತೃರು ಅಸಂತುಷ್ಟರಿದ್ದಾರೆ. ಈಗ ಉದಾಹರಣೆಗೆ ಭಗೀರಥನು ಸಹ ಉಗ್ರ ತಪಸ್ಸನ್ನು ಮಾಡಿದ್ದಾನೆ. ಪಿತೃರನ್ನು ಮೋಕ್ಷ ಕೊಡಲಿಕ್ಕೆ, ಪಿತೃರಿಗೆ ಮೋಕ್ಷ ಕೊಡಲಿಕ್ಕೋಸ್ಕರ 10,000 ವರ್ಷ ತಪಸ್ಸೆ ಮಾಡಿದ್ದಾನೆ. ಗಂಗೆಯನ್ನು ಒಲಿಸಿ, ಪರಮಶಿವನನ್ನು ಒಲಿಸಿ ಅವರಿಂದ ಆ ಗಂಗೆ ಭೂಮಿಗೆ ಧರೆಗೆ ಇಳಿಯುವಂತೆ ಮಾಡಿದ್ದಾನೆ. ಪಿತೃರಿಗೋಸ್ಕರ ನಾವು ಆದಷ್ಟು ತಪಸ್ಸನ್ನು ಮಾಡಬೇಕು. ಯಾಕೆಂದರೆ ಆ ಪಿತೃರು ನಮಗೆ ಈ ಶರೀರವನ್ನು ಕೊಟ್ಟಿದ್ದಾನೆ, ದುರ್ಲಭವಾದಂಥ ಮಾನುಷ ಶರೀರವನ್ನು ಕೊಟ್ಟಿದ್ದಾರೆ. ಅವರ ಮುಖಾಂತರ ಸಿಗುತ್ತೆ ನಮಗೆ ಈ ಶರೀರ ಸಿಕ್ಕಿದೆ. ಅವರಿಗೋಸ್ಕರ ನಾವು ಒಂದಷ್ಟು ಋಣಗಳಿವೆ, ಅದನ್ನು ನಾವು ಮಾಡಬೇಕು. ಅದು ಮಾಡದಿದ್ದರೆ ಈ ಪಿತೃಪಕ್ಷದಲ್ಲಿ ಸ್ಪೆಷಲಿ ಪಿತೃರು ನಮ್ಮಲ್ಲಿಗೆ ಬರ್ತಾರೆ. ಅವರು ನಮ್ಮ ಕಾರ್ಯವನ್ನು ನೋಡಿ ಸಂತುಷ್ಟಗೊಳ್ಳದಿದ್ದರೆ ನಮಗೂ ತೊಂದರೆ ಬರ್ತದೆ, ದೊಡ್ಡ ತೊಂದರೆ ಬರ್ತದೆ. ಇವತ್ತು ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಶಾಸ್ತ್ರದ ಪ್ರಕಾರ ಪಿತೃ ದೋಷಣೆ. ಅದಕ್ಕೆಲ್ಲರೂ ಪಿತೃ ಇದನ್ನು ಮಾಡ್ತಾರೆ ಪಿತೃಶಾಂತಿಗೋಸ್ಕರ. ನಾವು ಈ ಮಾತನ್ನು ಕೇಳುವುದಿಲ್ಲ, ಇಲ್ಲ ಯಾರಿಗೂ ಸಹ ಸಮಯ ಇಲ್ಲ. 1 ನಿಮಿಷದ ವಿಡಿಯೋ ಸಾಕು, 2 ನಿಮಿಷದ ವಿಡಿಯೋ ಸಾಕು, ಯಾಕಂದರೆ ಸಮಯನೇ ಇಲ್ಲ ಕೇಳಲಿಕ್ಕೆ. ದಯವಿಟ್ಟು ಎಲ್ಲರನ್ನು ಕೇಳಬೇಕು. ನಾವೀಗ ಏನು ಮಾಡಬಹುದು ಪಿತೃಪಕ್ಷದಲ್ಲಿ ಅಂತ ಕೇಳುವ. ಪಿಂಡದಾನ ಸಾಮಾನ್ಯ ಎಲ್ಲರೂ ಮಾಡ್ತಾರೆ. ಪಿಂಡದಾನ, ಪಿತೃತರ್ಪಣ ಎಲ್ಲ ಮಾಡ್ತಾರೆ. ಪಿಂಡದಾನದ ಫಲ ಏನಂತ ಕೇಳಿದರೆ, ಪಿಂಡದಾನ ನಾವು ಅವರು ಎಲ್ಲಿ ಇದ್ದಾರೆ ಅವರಿಗೆ ಮುಟ್ತದೆ ಅಷ್ಟೇ. ಅವರ ಶರೀರದ ಪಾಲನೆ ಪೋಷಣೆ ಆಗ್ತದೆ. ಅವರಿಗೆ ಆ ಏನು ಶರೀರ ಇನ್ನೊಂದು ಜನ್ಮದಲ್ಲಿ ಅಥವಾ ಯಾವ ಲೋಕದಲ್ಲಿದ್ದಾರೆ ಆ ಲೋಕಕ್ಕೆ ಅದು ಮುಟ್ತದೆ. ಆದರೆ ನಮ್ಮ ಕೆಲಸ ಏನು? ಪಿತೃರಿಗೆ ಮೋಕ್ಷ ಕೊಡಬೇಕು, ಅವರಿಗೆ ವೈಕುಂಠಕ್ಕೆ ಕಲಿಸ್ಬೇಕು, ಅವರ ಉದ್ಧಾರ ಆಗಬೇಕು. ಅಂಥ ಕೆಲಸ ಆಗಬೇಕಾದ್ರೆ ನಾವು ಭಗವದ್ ಭಜನೆಯನ್ನೇ ಮಾಡಬೇಕು. ಉದಾಹರಣೆಗೆ ಶಾಸ್ತ್ರದಲ್ಲಿ ಹೇಳಿದೆ, ಭಾಗವತ ಕಥಾ ಪಾರಾಯಣ ಏನಿದೆ ಅದು ಪಿತೃರನ್ನು ಮೋಕ್ಷಕ್ಕೆ ಕಲಿಸ್ತದೆ. ಸಾಧು ಸಂತರ ಸೇವೆ, ಸಾಧು ಸಂತರಿಗೆ ಸತ್ಸಂಗ, ಅದು ಪಿತೃರು ಸಂತುಷ್ಟ ಆಗ್ತಾರೆ. ಗೋಸೇವೆ, ಗೋವಿನ ಸೇವೆಯನ್ನು ಮಾಡಿದರೆ ಪಿತೃರು ಸಂತುಷ್ಟರಾಗ್ತಾರೆ. ನಾವು ಧರ್ಮ ಮಾರ್ಗದಲ್ಲಿ ನಡೆದರೆ ಸಂತುಷ್ಟರಾಗ್ತಾರೆ. ಮತ್ತೆ ಧರ್ಮ ಕಾರ್ಯಗಳನ್ನು ಮಾಡಿದರೆ, ದಾನ ಧರ್ಮ, ದಾನ ಧರ್ಮ ಅಂದರೆ ದಾನ ಯಾರಿಗೆ ಮಾಡಬೇಕು ಅಂತ ಹೇಳಿದರೆ ಸಾಧು ಸಂತರಿಗೆ, ಭಗವತ್ ಕಾರ್ಯಕ್ಕೆ, ಭಗವತ್ ಸೇವೆಗೆ ದಾನ ಮಾಡಬೇಕು, ಅನ್ಯಥ ದಾನ ಮಾಡಲಿಕ್ಕೆ ಇಲ್ಲ. ಇಂಥ ಎಲ್ಲ ಕಾರ್ಯಕ್ರಮಗಳಿಂದ ಪಿತೃರು ಸಂತುಷ್ಟರಾಗ್ತಾರೆ. ಅದರಲ್ಲಿ ವಿಶೇಷವಾಗಿ ನಾವು ಭಗವದ್ ಭಜನೆಯಲ್ಲಿ ತೊಡಗಿದರೆ, ಭಗವಂತನ ಸೇವೆಯನ್ನು, ಶ್ರೀಕೃಷ್ಣನ ಸೇವೆಯಲ್ಲಿ ತೊಡಗಿದ್ರೆ, ಭಗವದ್ ಭಕ್ತರಾಗಿದ್ರೆ ಪಿತೃರೆಲ್ಲರೂ ಕುಣಿತಾರಂತೆ, ನಮ್ಮ ಕುಟುಂಬೋದ್ಧಾರಕ ಬಂದಿದ್ದಾನಂತ. ಒಂದು ಭಾಗವತದಲ್ಲಿ ಕಥೆ ಇದೆ. ನರಸಿಂಹದೇವರು ಪ್ರಹ್ಲಾದನ ಹತ್ರ ಕೇಳ್ತಾರೆ, ನಿನಗೆ ಏನು ಬೇಕು ಅಂತ. ಸಣ್ಣದರಲ್ಲಿ ಹೇಳ್ತೇನೆ ನಾನು. ಆಗ ಪ್ರಹ್ಲಾದ ಹೇಳ್ತಾನೆ, ನಾನು ನಿನ್ನನ್ನು ಭಕ್ತಿ ಮಾಡಿದ್ದು ಏನು ಲೇನದೇನಕ್ಕೆ ಅಂದರೆ, ನಿನಗೆ ನಾನು ಭಕ್ತಿ ಮಾಡ್ತೇನೆ, ನನಗೆ ನೀನೇನಾದರೂ ಕೊಡು ಎಂಬ ಕಾರಣಕ್ಕೆ ನಾನು ಭಕ್ತಿ ಮಾಡಿದ್ದಲ್ಲ, ವ್ಯವಹಾರ ಮಾಡಿದ್ದಲ್ಲ, ನಾನು ನಿನ್ನನ್ನು ಶುದ್ಧ ಭಕ್ತಿ ಮಾಡಿದ್ದು. ಭಗವಂತ ಪುನಃ ಕೇಳ್ತಾನೆ, ಏನಾದರೂ ಬೇಕಾದರೆ ಕೇಳು. ಅದಕ್ಕೆ ಪ್ರಹ್ಲಾದ ಹೇಳ್ತಾನೆ, ನನ್ನ ಈ ತಂದೆ ಏನಿದೆ ಅವರಿಗೆ ಮೋಕ್ಷವನ್ನು ಕರುಣಿಸುವಂತ. ಆಗ ಭಗವಂತ ಹೇಳ್ತಾನೆ, ಅವನಿಗೆ ಆಲ್ರೆಡಿ ಮೋಕ್ಷ ಸಿಕ್ಕಿದಾಗ, ಅವನಿಗೆ ಅಲ್ಲ, ಅವನಿಗಿಂತ 21 ಪೀಳಿಗೆ ಮೊದಲಿನವರಿಗೂ ಇನ್ನು ಬರುವಂಥ 21 ಪೀಳಿಗೆ ಬರುವವರಿಗೂ ಮೋಕ್ಷ ಸಿಕ್ಕಿಯಾಗಿದೆ. ಅದಕ್ಕೆ ನಾವು ಯಾರಾದರೂ ಒಂದು ಕುಟುಂಬದಲ್ಲಿ ಭಗವದ್ಭಕ್ತರಾದರೆ, ವೈಷ್ಣವರಾದರೆ, ಭಗವಂತನ ಭಕ್ತಿಯನ್ನು ಮಾಡಿದರೆ, ಸಾಧು ಸಂಘ ಸತ್ಸಂಗವನ್ನು ಮಾಡಿದರೆ ಅವರಿಗೆ ಅವರ ಪಿತೃರೆಲ್ಲರೂ ಮೋಕ್ಷ ಸಿಗ್ತದೆ. ಇನ್ನು ಬರುವಂಥ ಪೀಳಿಗೆಲ್ಲ ಅವರಿಗೆ ಉದ್ಧಾರ ಆಗ್ತದೆ. ಅದಕ್ಕೋಸ್ಕರ ಭಕ್ತಿಯನ್ನು ಮಾಡಬೇಕು. ನಾವು ಈ ಪಿತೃಪಕ್ಷದಲ್ಲಿ ಏನೇನು ಮಾಡಬಹುದು ನೋಡಿ, 18 ತಾರೀಕಿನಿಂದ 2 ತಾರೀಕು ತನಕ ಇದೆ ಮಹಾಲಯ ಅಮಾವಾಸ್ಯೆ ತನಕ. ಇವತ್ತು ಹುಣ್ಣಿಮೆ, 18 ತಾರೀಕಿಗೆ ಹುಣ್ಣಿಮೆ, ಹುಣ್ಣಿಮೆಯಿಂದ 2 ತಾರೀಕು ತನಕ ನಾವು ಹುಣ್ಣಿಮೆಯಿಂದ ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು 2 ಪ್ರಕಾರ ತಪಸ್ಸೆ ಮಾಡುವ, ಭಗೀರಥನಾಗಿ ದೊಡ್ಡ 10,000 ವರ್ಷ ತಪಸ್ಸೆ ಮಾಡುವ ಅಗತ್ಯ ಇಲ್ಲ.
ಎರಡೇ ತಪಸ್ಸು ಸಾಕು, ಒಂದು ಮಾನಸಿಕ ತಪಸ್ಸು, ಒಂದು ಶಾರೀರಿಕ ತಪಸ್ಸು. ಮಾನಸಿಕ ತಪಸ್ಸು ಯಾವುದು? ನಾವು ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಶರೀರ ಹೇಳ್ತದೆ, ಮನಸ್ಸು ಹೇಳ್ತದೆ, ಬೇಡ ನಿದ್ರೆ ಬರ್ತದೆ, ಫ್ಯಾನ್ ಗಾಳಿ ಇದೆ, AC room ಇದೆ, ಮಳೆ ಬರ್ತದೆ, ಹೀಗೆಲ್ಲ ಮನಸ್ಸು ಹೇಳ್ತದೆ. ಆದರೂ ಸಹ ನಾವು ಎದ್ದೇಳಬೇಕು. ಎದ್ದು ಮಾತಾಪಿತರರಿಗೆ ವಂದನೆ ಮಾಡಿ, ಎಲ್ಲ ದೇವಿ ದೇವತೆಗಳನ್ನು, ಕುಲದೇವರನ್ನು, ನಮ್ಮ ಗ್ರಾಮ ದೇವರನ್ನು ಎಲ್ಲರನ್ನೂ ಸ್ಮರಣೆ ಮಾಡಿ ಭಗವತ್ ನಾಮ ಸ್ಮರಣೆ ಮಾಡಬೇಕು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಮಂತ್ರದ ಜಪವನ್ನು ಮಾಡಬೇಕು. ಸ್ವಲ್ಪ ಭಾಗವತವನ್ನು ಓದಬೇಕು. ಬೆಳಿಗ್ಗೆ ಬೇಗ ಈ 15 ದಿವಸದಲ್ಲಿ ಪಿತೃಪಕ್ಷದಲ್ಲಿ ನಾವು ಮಾನಸಿಕ ಕಾರ್ಯದಲ್ಲಿ, ಮಾನಸಿಕ ತಪಸ್ಸಲ್ಲಿ ಸುಳ್ಳು ಹೇಳಬಾರ್ದು, ಸುಳ್ಳು ಹೇಳಬಾರ್ದು, ಮೋಸ ವಂಚನೆಗಳನ್ನು.